ಕರ್ನಾಟಕ ಕಬ್ಬು ಬೆಳೆಗಾರ ಸಂಘ ಮತ್ತು ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘ ಇಡೀ ದೇಶದಲ್ಲಿ ಕಬ್ಬು ಬೆಳೆಗಾರರ ಒಂದು ಹಿತರಕ್ಷಣೆಯ ದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಒಂದು ಪ್ರಮುಖವಾದಂತಹ ಸಂಘಟನೆ ಅಖಿಲ ಭಾರತ ಕಿಸಾನ್ ಸಭದ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ಹೆಸರಿನಲ್ಲಿ ರಾಜ್ಯದ ಉದ್ದಗಲಕ್ಕೂ ಮುನ್ನೆ ಈ ಒಂದು ಕಬ್ಬು ಬೆಳೆಗಾರರ ಹಿತವನ್ನು ರಚಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಈ ರಾಜ್ಯದಲ್ಲಿ ಕರ್ನಾಟಕ ಕಬ್ಬು ಬೆಳೆಗಾರರ ಒಂದು ರಾಜ್ಯ ಸಮ್ಮೇಳನವನ್ನು ನೆರವೇರಿಸ್ತಾ ಇದೆ ಅದರ ಜೊತೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನಂದು ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘದ ರಾಷ್ಟ್ರೀಯ ಸಮಿತಿ ಸಭೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಗುಲ್ಬರ್ಗದ ನಗರದಲ್ಲಿ ನಡೀತಾ ಇದೆ ಈ ಒಂದು ಅಖಿಲ ಭಾರತ ಮಟ್ಟದ ರಾಷ್ಟ್ರೀಯ ಸಮಿತಿ ಸಭೆಗೆ ಪಂಜಾಬು ಹರಿಯಾಣ ಉತ್ತರ ಪ್ರದೇಶ ಮತ್ತು ಅದೇ ರೀತಿ ಮಹಾರಾಷ್ಟ್ರ ತಮಿಳುನಾಡು ಆಂಧ್ರ ತೆಲಂಗಾಣ ಕರ್ನಾಟಕ ಸೇರಿದಂತೆ ಇಡೀ ದೇಶದಲ್ಲಿ ಕಬ್ಬನ್ನೇ ಬೆಳೀತಾ ಇರತಕ್ಕಂತಹ ಯಾವ್ಯಾವ ರಾಜ್ಯಗಳಿದೆಯೋ ಆ ರಾಜ್ಯಗಳಲ್ಲಿ ರಾಜ್ಯ ಮುಖಂಡರುಗಳು ಮತ್ತು ರಾಷ್ಟ್ರ ಮುಖಂಡರುಗಳು ಈ ಒಂದು ಸಭೆಗೆ ಭಾಗವಹಿಸ್ತಾ ಇದೆ ನಮ್ಮ ಈ ಒಂದು ಸಭೆಯಲ್ಲಿ ಪ್ರಮುಖವಾಗಿ ನಡೀತಕ್ಕಂತಹ ಒಂದು ಚರ್ಚೆ ಏನಪ್ಪಾ ಅಂತ ಹೇಳಿದ್ರೆ ಒಂದು ಇಡೀ ದೇಶದಲ್ಲಿ ಕಬ್ಬು ಬೆಳೆಗಾರರಿಗೆ ಕನಿಷ್ಠ ಒಂದು ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿನ ಬೆಂಬಲ ಬೆಲೆಯನ್ನು ಆರ್ ಪಿ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಕಬ್ಬಿನಿಂದಾಗಿ ಕನಿಷ್ಠ ಒಂದು ಟನ್ ಕಬ್ಬಿಗೆ ಹದಿಮೂರಿಂದ ಹದಿನಾಲ್ಕು ಸಾವಿರ ರೂಪಾಯಿ ಆದಾಯ ಬರ್ತದೆ ಅಂತೇಳಿ ಕಬ್ಬು ಪ್ರಜನನ ಸಂಸ್ಥೆಯ ಕೊಯಂತ್ತೂರ್ನ ವಿಜ್ಞಾನಿಗಳು ಹೇಳ್ತಾರೆ ಒಂದೇ ಒಂದು ಕಣದಷ್ಟು ವೇಸ್ಟ್ ಆಗ್ತಕ್ಕಂಥ ಯಾವ್ದಾದ್ರು ಒಂದು ಪ್ರಾಡಕ್ಟ್ ಇದೆ ಅಂತ ಹೇಳಿದ್ರೆ ಅದು ಕಬ್ಬು ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಸಹ ಅದರಲ್ಲಿ ಶಿವ ಉತ್ಪನ್ನಗಳಾದಂತಹ ಮೊಲಾಸಸ್ ಇರಲಿ ಕಾಕಂಬಿ ಇರ್ಬೋದು ಡಿಸ್ಟಿಲ್ಲರಿಸ ಇರ್ಬೋದು ಭೋಜನ್ ಇರ್ಬೋದು ಬಗಾಸಸ್ ಇರಬಹುದು ಹಾಗಾಗಿ ಸ್ಪಿಂಟ್ ವಾಸು ಆ ಕಾರ್ಖಾನೆಯನ್ನು ತೊಡೆದಂತಹ ನೀರಿನಿಂದ ಸಹಿತ ಗೊಬ್ಬರವನ್ನ ತಯಾರಿಸ್ತಕ್ಕಂಥವಾಗಿದೆ ಹಾಗಾಗಿ ಯಾವ ರೀತಿಯಲ್ಲಿ ಅದು ಸದುಪಯೋಗ ಆಗ್ತದೆ ಅಂತಕ್ಕಂಥದನ್ನ ನಾವು ಅದನ್ನು ಹಿನ್ನೆಲೆಯಲ್ಲಿ ಇದು ಮಾಡಬೇಕು ಆದರೆ ಈ ರಾಜ್ಯ ಮತ್ತು ಈ ದೇಶದಲ್ಲಿ ಕೈಗಾರಿಕಾ ಲಾಬಿ ಏನೇ ಇದೆಯೋ ಅದು ಉದ್ಯೋಗಪತಿಗಳೇನಿದ್ರು ಅವರು ಎಲ್ಲ ಬಂಡವಾಳ ಸಾಹಿಯ ಈ ರಾಜಕೀಯ ಪಕ್ಷಗಳ ಮುಖಂಡರೇ ಆಗಿದ್ದಾರೆ ಇಡೀ ದೇಶದಲ್ಲಿರ್ತಕ್ಕಂತಹ ಸಕ್ಕರೆ ಉದ್ಯೋಗಪತಿಗಳು ಮೂರೂ ಪಕ್ಷದಲ್ಲೂ ಪ್ರಮುಖವಾಗಿ ಇರೋದ್ರಿಂದಾಗಿ ಅವರು ಇಡೀ ಕಬ್ಬು ಬೆಳೆಗಾರರಿಗೆ ಒಂದು ರೀತಿ ಶೋಷಣೆಯನ್ನ ಮಾಡ್ತಾ ಇದ್ದಾರೆ ನಮ್ಮ ರಾಜ್ಯದಲ್ಲಿ ಇರತಕ್ಕಂತ ಕೃಷಿ ಬೆಲೆ ಹಾಯಿಯ ಹೇಳ್ತದೆ ಒಂದು ಟನ್ ಕಬ್ಬನ್ನ ಬೆಳೀಬೇಕು ಅಂತ ಹೇಳಿದ್ರೆ ಒಂದು ಟನ್ ಕಬ್ ಬೆಳೀಲಿಕ್ಕೆ ಮೂರು ಸಾವಿರದ ಐದುನೂರ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ ಅಂತ ಹೇಳ್ತಾರೆ ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿ ಖರ್ಚು ಬರ್ತದೆ ಅಂತ ಕೇವಲ ಅದಕ್ಕೆ ಹತ್ತು ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿದ್ರೆ ಒಂದು ಟನ್ ಕಬ್ಬಿಗೆ ಮೂರು ಸಾವಿರದ ಒಂಬೈನೂರ ಮೂವತ್ತ ಎಂಟು ರೂಪಾಯಿನ ಕೊಡಬೇಕಾಗತ್ತೆ ಅನ್ನೋದು ನಾವು ಕೇಳ್ತಾ ಇದ್ದೀವಿ ಕೃಷಿ ಬೆಲೆ ಆಯೋಗ ಮಾಡಿರ್ತಕ್ಕಂಥದ್ದು ವೆಚ್ಚ ಕಡಿಮೆ ಇದ್ರೂ ಸಹ ಅದನ್ನೇ ನಾವು ಒಪ್ಕೊಳ್ಳೋದೇ ಆದ್ರೂ ಒಂದು ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರವಾಗಿ ಒಂದು ಟನ್ ಕಬ್ಬು ಬೆಳೀತಕ್ಕಂತಹ ಮೂರ್ ಸಾವಿರದ ಐದುನೂರ ಐವತ್ತು ರೂಪಾಯಿನ ಖರ್ಚೇನು ಬರ್ತದೋ ಆ ಖರ್ಚಿನ ಜೊತೆಗೆ ಫಿಫ್ಟಿ ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿದ್ರೆ ಅಲ್ಲಿಗೆ ಒಂದು ಟನ್ ಕಬ್ಬಿಗೆ ಸರಾಸರಿ ಸುಮಾರು ಇಲ್ಲ ಅಂತಂದ್ರೂ ಐದು ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು ನಾವು ಕೇಳ್ತಾ ಇರ್ತಕ್ಕಂಥದ್ದು ಐದು ಸಾವಿರ ರೂಪಾಯಿ ಮಾತ್ರ ಅದು ಎಷ್ಟು ಒಂಬತ್ತು ಪಾಯಿಂಟ್ ಐದು ಇಳುವರಿಗೆ ಇವತ್ತು ಸಕ್ಕರೆ ಕಾರ್ಖಾನೆಗಳು ತೋರಿಸ್ತಕ್ಕಂಥ ಇಳುವರಿನಲ್ಲಿ ಮೋಸ ನಡೀತಾ ಇದೆ ತೂಕದಲ್ಲಿ ಮೋಸ ನಡೀತಾ ಇದೆ ಹಾಗಾಗಿ ಇದಕ್ಕೆ ಈ ಇಳುವರಿ ಮತ್ತೆ ತೂಕಕ್ಕೆ ಸಂಬಂಧಪಟ್ಟಂತೆ ಕಬ್ಬು ಬೆಳೆಗಾರರ ಮುಖಂಡರಗಳ ಒಳಗೊಂಡಂತಹ ಸಮಿತಿಗಳನ್ನು ಕಾರ್ಖಾನೆ ವ್ಯಾಪ್ತಿಯಲ್ಲಿ ಮಾಡಬೇಕು ಯಾಕೆಂದ್ರೆ ಅದನ್ನು ಪರಿಶೀಲ ಪರಿಶೀಲಿಸಲಿಕ್ಕಾಗಿ ಆ ಒಂದು ವಿಜ್ಞಾನಿಗಳ ಜೊತೆನಲ್ಲಿ ಕಂಬಳಗಾರ ಮುಖಂಡರುಗಳು ಇರಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರಲಿಲ್ಲ ಜೊತೆ ನೆಲನೆ ಕಬ್ಬು ಕಟಾವಾದಂತಹ ಕಡಿಟ್ ಹನ್ನೆರಡು ಗಂಟೆ ಒಳಗಡೆಗೆ ಆ ಫ್ಯಾಕ್ಟರಿ ಒಳಗಡೆ ಅನ್ಲೋಡ್ ಆಗಬೇಕು ಅನ್ನೋದು ಸರಬರಾಜು ಮಾಡಿದಂತಹ ಹದಿನಾಲ್ಕು ದಿನದ ಒಳಗಡೆಗೆ ಆ ಒಂದು ಹಣವನ್ನ ಪಾವತಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿರ್ತಕ್ಕಂಥದ್ದು ಕೆಲಸ ಏನಾಗ್ತದೆ ಅಂತಂದ್ರೆ ಯಾರ್ಡ್ ಒಳಗಡೆ ಹೋದ ನಂತರದಲ್ಲಿ ಮೂರು ದಿನ ನಾಲ್ಕು ದಿವಸ ಹೋಗಿ ಕಬ್ಬೆಲ್ಲ ಒಣಗಿ ಹಾಳಾಗ್ತಕ್ಕಂಥ ಪರಿಸ್ಥಿತಿ ಆಗ್ತಾ ಇದೆ ಹಾಗಾಗಿ ಅದರ ತೂಕ ಕಡಿಮೆ ಬರ್ತದೆ ಮತ್ತೆ ಇಳುವರಿನೂ ಕಡಿಮೆ ಬರ್ತಾ ಇರತಕ್ಕಂಥದ್ದು ಜ್ಯೂಸ್ ಎಲ್ಲ ಡ್ರೈ ಇಳುವರಿನೂ ಕಡಿಮೆ ಬರ್ತದೆ ಅದರಿಂದ ಒಂದು ಕಡೆ ತೂಕದಲ್ಲಿ ರೈತರಿಗೆ ನಷ್ಟ ಆಗುತ್ತೆ ಇನ್ನೊಂದು ಕಡೆ ಇಳುವರಿನಲ್ಲಿ ಇಳುವರಿ ಅಂತಂದ್ರೆ ಇಳುವರಿ ಕಡಿಮೆ ಆಯಿತು ಅಂತ ಹೇಳಿದ್ರೆ ಹಣದು ಕಡಿಮೆ ಆಗುತ್ತೆ ಈಗ ಸರ್ಕಾರ ನಿಗದಿ ಹತ್ತು ಪಾಯಿಂಟ್ ಎರಡು ಐದು ಇಳುವರಿಗೆ ಮೂರು ಸಾವಿರದ ನಾಲ್ಕೂರು ರೂಪಾಯಿಯನ್ನು ಕೇಂದ್ರದ ಒಂದು ಸರ್ಕಾರ ಎಫ್ ಆರ್ ಪಿಯನ್ನು ನ ಎಫ್ ಆರ್ ಪಿ ನ ನಿಗದಿಪಡಿಸಿರ್ತಕ್ಕಂಥದ್ದು ನಾವು ಕೇಳ್ತಾ ಇದೀವಿ ಒಂಬತ್ತು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ಎಫ್ ಆರ್ ಪಿ ನ ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಡ ಮೊದಲೆಲ್ಲ ಎಂಟು ಪಾಯಿಂಟ್ ಐದು ಇಳುವರಿ ಆಧಾರದ ಮೇಲೆ ಬೆಲೆ ನಿಗದಿಪಡಿಸ್ತಾ ಇರಂಥದ್ದು ಇವಾಗ ಅದು ಹತ್ತು ಪಾಯಿಂಟ್ ಏಳು ಇದು ಸರ್ಕಾರಿ ಲಾಭಿಗಳಿಗೆ ಮಾಡಿಕೊಡ್ತಕ್ಕಂಥ ಒಂದು ಅನುಕೂಲ ಅದ್ರ ಜೊತೆನಲ್ಲಿ ರಾಜ್ಯ ಸರ್ಕಾರಕ್ಕೆ ಎಸ್ ಸಿ ಎ ಪಿ ಯನ್ನು ನಿಗದಿಪಡಿಸಲಿಕ್ಕೆ ಅವಕಾಶ ಇದೆ ಅಂತಂದ್ರೆ ರಾಜ್ಯ ಸಲಹಾ ಬೆಲೆಯನ್ನ ನಿಗದಿಪಡಿಸಲಿಕ್ಕೆ ಅವಕಾಶ ಇದೆ ಇವತ್ತು ಹರಿಯಾಣ ಇರ್ಬೋದು ಪಂಜಾಬ್ ಇರ್ಬೋದು ಒಂಬೈನೂರು ರೂಪಾಯಿನಲ್ಲಿ ಎಸ್ ಎ ಪಿ ನಿಗದಿಪಡಿಸಿದ್ದಾರೆ ಎಫ್ ಆರ್ ಪಿ ಜೊತೆಗೆ ಎಫ್ ಆರ್ ಪಿ ಅದು ಇಡೀ ದೇಶಕ್ಕೆ ಒಂದೇ ಬೆಲೆ ಇರ್ತದೆ ಆದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅದರ ಜೊತೆಗೆ ರಾಜ್ಯ ಸರ್ಕಾರಗಳು ಸಹ ಎಸ್ ಎ ಪಿಯನ್ನು ನಿಗದಿಪಡಿಸ್ತಕ್ಕಂಥ ಅವಕಾಶಗಳು ಇರೋದ್ರಿಂದ ರಾಜ್ಯ ರಾಜ್ಯದಲ್ಲೂ ಎ ಪಿಯನ್ನು ನಿಗದಿಪಡಿಸಬೇಕು ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಸಾಲಿನಲ್ಲಿ ಕರ್ನಾಟಕ ರಾಜ್ಯ ಯತನಾದು ಉತ್ಪಾದನೆ ಮಾಡತಕ್ಕಂತಹ ಕಾರ್ಖಾನೆಗಳು ಒಂದು ಟನ್ಗೆ ನೂರೈವತ್ತು ರೂಪಾಯಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಎಸ್ ಸಿ ಪಿ ಡಿಗ್ರಿ ಆಗಿತ್ತು ಎದ್ದು ಉತ್ಪಾದನೆ ಮಾಡ್ತಿರ್ತಕ್ಕಂಥದ್ದು ನೂರು ರೂಪಾಯಿನ ಕೊಡಬೇಕು ಅಂತ ತೀರ್ಮಾನ ಆಗಿತ್ತು ಆದರೆ ಈ ರಾಜ್ಯ ಸರ್ಕಾರವೂ ಸಹ ಕೆಲವು ಏನು ಸಕ್ಕರೆ ಉದ್ಯೋಗಪತಿಗಳ ಒತ್ತಡಕ್ಕೆ ಮಣಿದು ಅವರು ಹೈಕೋರ್ಟ್ಗೆ ಕೇಸ್ ಹಾಕಿದಂತ ಸಂದರ್ಭದಲ್ಲಿ ಅವ್ರು ಅವ್ರೇನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ವಾಪಸ್ ತಗೊಂಡಿದ್ದಾರೆ ನಾವು ಅದನ್ನ ಶುಗರ್ ಡೈರೆಕ್ಟರ್ ಕಂಟ್ರೋಲ್ ಕೋರ್ಟ್ ಮುಖಾಂತರವಾಗಿ ಇನ್ನೊಮ್ಮೆ ಪರಿಶೀಲನೆ ಮಾಡಿ ನಾವು ಅದನ್ನ ಸಲ್ಲಿಸ್ತೀವಿ ಅಂತೇಳಿ ಇದು ರೈತರಿಗೆ ಮಾಡ್ತಾ ಇರತಕ್ಕಂಥ ಒಂದು ವಂಚನೆ ಹಾಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ನಾವು ಗುಲ್ಬರ್ಗದಲ್ಲಿ ನಡೀತಾ ಇರತಕ್ಕಂತಹ ಕಬ್ಬು ಬೆಳೆಗಾರರ ರಾಜ್ಯ ಸಮ್ಮೇಳನ ಮತ್ತು ರಾಷ್ಟ್ರ ಸಮ್ಮೇಳನಕ್ಕೆ ಎಲ್ಲ ಕಬ್ಬು ಬೆಳೆಗಾರ ಬಂಧುಗಳು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಂಚಾಲಕನಾಗಿ ಮತ್ತೆ ಕರ್ನಾಟಕ ರಾಜ್ಯ ಸಮಿತಿಯ ಪರವಾಗಿ ನಾವು ಕಬ್ಬು ಬೆಳೆಗಾರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ ಕಬ್ಬು ಬೆಳೆಗಾರರಿಗೆ ಆಕ್ಚುಲಿ ನಮ್ಮ ಇಡೀ ಕರ್ನಾಟಕ ಕರ್ನಾಟಕದಲ್ಲಿ ಎಪ್ಪತ್ತೆರಡು ಕಾರ್ಖಾನೆಗಳು ಈಗ ರನ್ನಿಂಗ್ ಅಲ್ಲಿ ಇರ್ತಕ್ಕಂಥದ್ದು ಎಪ್ಪತ್ತೆರಡು ಕಾರ್ಖಾನೆಗಳು ರನ್ನಿಂಗ್ ಅಲ್ಲಿ ಇದೆ ಇಡೀ ದೇಶದಲ್ಲಿ ಐದುನೂರ ಐನೂರು ಐದು ಸಾವಿರಕ್ಕೂ ಹೆಚ್ಚು ಐನೂರ ನಲವತ್ತಕ್ಕೂ ಹೆಚ್ಚು ಕಾರ್ಖಾನೆಗಳಿವೆ ನಮ್ಮ ಇಡೀ ರಾಜ್ಯ ದೇಶಕ್ಕೆ ಬಂದಾಗ ಇಲ್ಲಿ